ಸಂಸಾರದಾಗ ಒಬ್ಬ ಕವಿ ಹೇಳ್ತಾನೆ, ಮೂರ್ಖಳಾದಂಥ ಹೆಣ್ಮಗಳು ಗಂಡನನ್ನ ಗುಲಾಮನಂತೆ ಮಾಡಿ ತಾನು ಗುಲಾಮಳಂತೆ ಬದುಕ್ತಾಳಂತ. ಶಾಣೆ ಆದಂಥ ಹೆಣ್ಮಗಳು ಗಂಡನನ್ನ ರಾಜನಂತ ನೋಡಿ ತಾನು ರಾಣಿಯಂತೆ ಬದುಕ್ತಾಳಂತ, ರಾಣಿಯಂತೆ ಬದುಕ್ತಾಳಂತೆ. ಎಷ್ಟೊಂದು ತ್ಯಾಗಮಯ ಆಗಿರ್ತಾಳ ಅವಾಗ ಆಕಿ ಗೊತ್ತೇನು? ಒಬ್ಬ ಹೆಣ್ಣು ಒಂದು ಮನೆಯನ್ನು ಬಿಟ್ಟು ಮತ್ತೊಂದು ಮನೆಯಾಗ ಬಂದು ಬದುಕಬೇಕು ಅಂತ ಕೇಳಿದ್ರೆ ಬಹಳ ಅಲ್ಲೇ ಸಣ್ಣದಿರಂಗಿಲ್ಲ, ತ್ಯಾಗಮಯ ಜೀವನ ಇರ್ತತಿ. ಆಕೆ ಹೇಳ್ತಾಳೆ, ದೇಹ ನನ್ನದು ಹೇಳ್ತಾಳೆ ಆಕಿ. ನೋಡ್ರಿ ಎಷ್ಟು ಚಂದ ಹೇಳ್ತಾಳೆ, ದೇಹ ನಂದು, ಈ ಅರ್ಶಿನ ಕುಂಕುಮ ಇದೆ ಅಂತ ಯಾರ ಹೆಸರಿನಾಗಿದೆ ಅಂತ ಕೇಳಿದ್ರೆ ಅವನ ಹೆಸರಿನಾಗಿರ್ತದಂತ ಅಲ್ರಿವ? ಹೌದಲ್ಲ? ದೇಹ ನಂದಪ್ಪ, ನಾ ಇಟ್ಟಂತ ಅರ್ಶಿನ ಕುಂಕುಮ ಯಾರ ಹೆಸರಿನಾಗೈತೆ ಅಂತ ಕೇಳಿದ್ರೆ ನಿನ್ನ ಹೆಸರಿನಾಗಿದೇನೋ ಗಂಡಪ್ಪ. ನೋಡ್ರಿ ಎಷ್ಟು ಚಂದ ಹೇಳ್ತಾಳೆ. ಕೈ ನಂದು, ಒಳಗೆ ಹಚ್ಚಿದ ಮದರಂಗಿ ನಿಂದು, ಕೈ ನಂದು, ಕೈಗೆ ಹಚ್ಚಿದ ಮದರಂಗಿ ನಿಂದು, ಬೈತಲೇ ನಂದು, ಶೃಂಗಾರ ಏನು ಸಿಂಧೂರ ಇಡ್ತಿಲ್ಲ, ಕುಂಕುಮ ಇಡ್ತಿಲ್ಲ, ಆ ಕುಂಕುಮ ನಿಂದು, ಬೈತಲೆ ನಂದು, ಕುಂಕುಮ ನಿಂದು, ಮೂಗು ನಂದು, ಮೂಗುತಿ ನಿಂದು. ಹೌದನಲ್ಲ? ಸತ್ಯ ಐತಿಲ್ಲ? ಮೂಗು ನಂದು, ಮೂಗುತಿ ನಿಂದು, ಕೈ ನಂದು, ಬಳೆ ನಿಂದು. ಹೆಂಗೆ ಆಕೆ ಎಲ್ಲಿ ಹೆಂಗೆ ತ್ಯಾಗ ಮನೋಭಾವ ಇರ್ತದೆ. ಬೆರಳು ನಂದು, ಉಂಗ್ರ ನಿಂದು, ಬೈತಲೆ ನಂದು, ಕುಂಕುಮ ನಿಂದು, ಬೆರಳು ನಂದು, ಉಂಗರ ನಿಂದು, ಕೈ ನಂದು, ಬಳಿ ನಿಂದು, ಕೊರಳು ನಂದು, ಮಾಂಗಲ್ಯ ನಿಂದು. ಏನು ನೀವ ಕಟ್ಕೊಂಡಿರ್ತೀರಿ ನಮ್ಮ ಮಾಂಗಲ್ಯ ಕೊಳ್ಳಾಗ? ಅವ ಕಟ್ಟಿದಲ್ಲಿ ಮಾಂಗಲ್ಯ ಕಟ್ಕೊಂಡಿರ್ತೀರಿ. ಕೊಳ್ಳ ನಂದು, ಮಾಂಗಲ್ಯ ನಿಂದು, ಮಾಂಗಲ್ಯ ನಿಂದು, ಮಗು ನಂದು, ರಕ್ತ ನಂದು, 9 ತಿಂಗಳು ಇಟ್ಕೊಳ್ಳೋಕೆ ನಾನು, ಬ್ಯಾನಿ ತಿನ್ನಕ್ಕೆ ನಾನು, ನಾ ಹಡದ ಬಳಿಕ್ ಹೆಸರು ಯಾರ್ದು ಬರ್ತೈತೆ ಆ ಮಗುವಿನ ಮುಂದೆ? ನಿಂದು. ಏನು ಬಸವರಾಜ ಅಂತ ಹೆಸರಿಟ್ಟು ಬಸವರಾಜ ಈರಪ್ಪ ಟಿಮ್ ಟಿಮ್ ತುಂಬಿಕೊಳ್ರಿ. ಈರಪ್ಪ ಯಾರು? 9 ತಿಂಗಳು ಇಟ್ಕೊಂಡಾಳ, ರಕ್ತ ಹಂಚಾಳ, 9 ತಿಂಗಳು ಎದಿ ಹಾಲು ಕೊಡ್ತಾಳ. ಎಷ್ಟು ತ್ಯಾಗ ಹೆಣ್ಮಕ್ಳದು. ಅದಕ್ಕೆ ದೇವತೆ ಅಂತಾರೆ. ನಿಮ್ಗೆ ಹೆಣ್ಮಕ್ಳಿಗೆ ದೇವತೆ ಅಂತ ಹೇಳಿ ಯಾಕಂತಾರೆ ಗೊತ್ತೇನು? ಈ ಕಾರಣಕ್ಕಾಗಿ ತ್ಯಾಗ ಇರ್ತದೆ. ಅದಕ್ಕೆ ಹೆಣ್ತಿ ಕೇಳಿದಂತ, ಇದು ಎಲ್ಲ ನಿಂದಿದೆ, ನಂದು ಅನ್ನೋದು ನಿನ್ನ ಹತ್ರ ಏನೈತಿ ಅಂತ ಕೇಳಿದ್ಲಂತ ಹೆಣ್ಮಗಳು. ಅರ್ಥ ಮಾಡ್ಕೋಕಲ್ರಿ ಡಾಕ್ಟ್ರೆ, ಮನ್ಯಾಗ ಹೋಗಿ ಕೇಳಿಗಿಳ್ಯಾರ ಮತ್ತೆ ನಾ ಯಾಕೆ ಹಿಂಗೆ ಹೇಳಾಕತ್ತೀನಿ ಅಂತ ಕೇಳಿದ್ರೆ, ಹೆಣ್ಣು ತ್ಯಾಗಮಯಿ, ಅದಕ್ಕೆ ಆಕಿಗೆ ಏನಂತಾರ? ಮಹಿಳೆ. ಮಹಿಳೆ ಅಂದ್ರೇನು? ಮಹಾ ಪ್ಲಸ್ ಇಳೆ is equal to ಮಹಿಳೆ. ದೊಡ್ಡ ಭೂಮಿ, ಮಹಾ ಅಂದ್ರೆ ದೊಡ್ಡ, ಇಳೆ ಅಂದ್ರೆ ಭೂಮಿ. ಭೂಮಿಯ ತೂಕ ಇರ್ತಕ್ಕಂಥ, ಭೂಮಿಯ ಗುಣವಂತ, ಸಹನೆ ಗುಣ ಇರುವಂಥವಳು ಈ ಜಗತ್ತಿನಲ್ಲಿ ಯಾರಾದರೂ ಇದ್ರೆ ಅವರು ನಮ್ಮ ತಾಯಿಗಳು, ನಮ್ಮ ತಾಯಿಗಳು ಅಂತ ಹೇಳಿ ಬಹಳ ಪ್ರೇಮದಿಂದ ಹೇಳಬೇಕಾಗ್ತದೆ. ನಮ್ಮನ್ನೆಲ್ಲ ಹಡದು 9 ತಿಂಗಳು ಹೊಟ್ಟೆಯಾಗಿಟ್ಕೊಂಡು ನಾವೇನು ಸಲ್ಲಿಸ್ಬೇಕು ನಾವು ಗಂಡ್ಮಕ್ಳಾದವ್ರ ಆಕೆಗೆ? ಏನು ನಿಮ್ಮ ಋಣವನ್ನು ಎಂದೂ ತೀರಿಸ್ಲಿಕ್ಕಾಗಂಗಿಲ್ಲ, ಎಂದೂ ತೀರಿಸ್ಲಿಕ್ಕಾಗಂಗಿಲ್ಲ. ಕೇರಳದ ಕಾಲ್ಟಿ ಒಳಗಡೆ ಒಂದು ನದಿ ಹರಿತಾ ಇತ್ತು. ಒಂದು ನದಿ ಹರಿತಾ ಇತ್ತು. ಒಬ್ಬನೇ ಮಗ ಸನ್ಯಾಸ ಆಕಿನಿ ಅಂದ. ಅವ್ರವ್ವ ಹೇಳಿದ್ಲು, ಕೇರಳದ ಕಾಲ್ಟಿ ಗ್ರಾಮದ ಆರ್ಯಾಂಬ ಶಿವಗುರು, ಕ್ರಿಸ್ತ ಶಕ 710 ಅವ್ರು ಹುಟ್ಟಿದಂಥ ಇದ್ದಂಥ ದಿನಮಾನ. ಆ ಮಗ ನದಿಯೊಳಗೆ ಆಡಾಕತ್ತಿದ್ದ. ಒಬ್ನ ಮಗ ಅದೀಯಪ್ಪ ನೀನು, ಸಂಸಾರಿ ಆಗೋದು, ಸಂಸಾರಿ ಆಗು, ಸನ್ಯಾಸಿ ಆಗಬೇಡ ಅಂದ್ಲು. ತಾಯಿ ಹಡದ ಕಳ್ಳಲ್ಲ ಅದು. ಕಳ್ಳು ಸುಮ್ಮನೆ ಇರ್ತದೇನು? ತಾಯಿ ಕಳ್ಳು ಬಹಳ ಪವಿತ್ರ ಇರ್ತದೆ. ಅದಕ್ಕೆ ನೀವೊಂದು ಮಾತು ಹೇಳ್ತಿರ್ತೀರಿ, ಏನು ಹೇಳ್ತಿರ್ತೀರವ್ವ? ಹಿರಿಯರು ಹೇಳ್ತಿರ್ತಾರೆ ಓಣ್ಯಾಗ, ತಂದೆ ಸತ್ತು ಏನಿರ್ಬೇಕು? ತಾಯಿ ಇರ್ಬೇಕು. ನಿನ್ನ ನಮ್ಮ ಅವ್ವನ ಮನೆಗೆ ಹೋಗಿದ್ದಿಲ್ಲ, ಯಾರ ಮನೆಗೆ ಹೋಗಿದ್ದು? GS Patil ರೀ ಯಾರು? ಇಲ್ಲೈತಲ್ಲ, ನಿನ್ನ ಪ್ರಸಾದ ಮಾಡಿಸಿದ್ರಲ್ಲ, GS Patil ಮನೆಗೆ ಹೋಗಿದ್ದೆ. ನೋಡ್ರಿ, ಆ ತಾಯಿ ಇನ್ನೂ ಚಿಕ್ಕವರಿದ್ದಾಗ ಗೌಡ್ರು ಹೋಗಿಬಿಟ್ಟಾರೆ. ಆ ಹೆಣ್ಮಗಳೇ ಗಂಡಾಗ್ಯಾಳ, ಆ ಮಗನೇ ಅಪ್ಪಾಗ್ಯಾಳ, ಆ ಹೆಣ್ಮಗಳೇ ಅವ್ವಾಗ್ಯಾಳ. ಎಷ್ಟು ಚಲೋ ಬೆಳೆಸ್ಯಾಳ ಸಂಸಾರ ನೋಡಿ, ಭಾಳ ಖುಷಿ ಆಯ್ತು ಆ ಮನೆಯನ್ನು. ಯಾಕೆ ಹೇಳ್ತೀನಿ ಇದನ್ನಂತ ಕೇಳಿದ್ರೆ, ಪ್ರತಿಯೊಬ್ಬ ಹೆಣ್ಮಕ್ಳು ಹಿಂಗಾಗ್ಬೇಕು, ಮನೆಯ ನಡು ಕಂಬ ಆಗ್ಬೇಕು ನೀವೆಲ್ಲರೂ ಅಂದಾಗ ಈ ಜಗತ್ತು ಜಗದ್ಗುರು ಭಾರತ ಆಗ್ತದೆ, ಜಗದ್ಗುರು ಭಾರ ಆಗ್ತದೆ. ಆ ನದಿ ಹರಿಯಾಕತ್ತಿತ್ತು. ತಾಯಿಯು ಮಂಡಿ ಗಿಂಡಿ ಎಲ್ಲ ನೋವಾಗಿದ್ದು, ವಯಸ್ಸಾಗಿತ್ತು, ಒಬ್ಬನೇ ಗಂಡು, ಮುಂದೆ ಹೆಣ್ಣು ಇರಲಿಲ್ಲ, ಯಾರೂ ಇರಲಿಲ್ಲ. ಅವರವ್ವ ಎಲ್ಲ ಬಾಂಡೆ ಬಟ್ಟಿ ತಗೊಂಡು ಒಂದು ಅರ್ಧ ಕಿಲೋಮೀಟರ್ ತುಂಬ್ಕೊಂಡು ಹೋಗ್ಬೇಕಾಕಿ, ತುಂಬ್ಕೊಂಡು ಹೋಗಿ ಒಕ್ಕೊಂಡು ಬರಬೇಕು. ಒಕ್ಕೊಂಡು ಬರೋ ಮುಂದೆ ನಮ್ಮ ಅವ್ವಗೆ ಇಷ್ಟು ಕಷ್ಟ ಆಗುತ್ತಲ್ಲ, ನಮ್ಮವ್ವ ಇಷ್ಟು ಕಷ್ಟ ಪಡ್ಬೇಕಲ್ಲ, ಇಷ್ಟಾಕೊಂಡ ತುಂಬ್ಕೊಂಡು ಹೋಗಿ ಅರ್ಧ ಕಿಲೋಮೀಟರ್ ಹೊಳೆ ತೊಳ್ಕೊಂಬರ್ಬೇಕಲ್ಲ. ತಪಸ್ವಿ ಆಗಿರ್ತಕ್ಕಂಥ ಶಂಕರಾಚಾರ್ಯ ಅಂದ, ನಮ್ಮವ್ವಗೆ ಅಷ್ಟು ಕಷ್ಟ ಬರಬಾರ್ದು, ಎಲೆ ನದಿಯೇ ನೀನು ಅರ್ಧ ಕಿಲೋಮೀಟರ್ ದೂರ ಹರಿಬೇಡ, ನಮ್ಮವ್ವಗೆ ತ್ರಾಸ ಆಗಬಾರ್ದು, ನನ್ನ ಮನೆ ಮುಂದೆ ಹರಿ ಅಂದ. ನದಿ ಹರಿತು, ಮನೆ ಮುಂದೆ ಹರಿತು. ಮನೆ ಮುಂದೆ ಒಂದಿನ ಬಟ್ಟೆ ತೊಳ್ಯಾಕತ್ತಿದ್ಲ ಅವ್ರವ್ವ. ನನ್ನ ಮಗ ನದಿನ ಮನೆ ಮುಂದೆ ತರಿಸಿದ.
ಅಂತ ಹೇಳಿಕೆಗೆ ಭಾಳ ಖುಷಿ ಇತ್ತು. ಒಂದಿನ ಬಟ್ಟೆ ತೊಳ್ಯಾಕತ್ತಿದ್ಲು. ಬಟ್ಟೆ ತೊಳಿ ಮುಂದೆ ಅವ್ರವ್ವ ಕೇಳ್ದ, ಯವ್ವ ನಾನು ಸಂಸಾರಿಕ ಆಗಕ್ಕೊಲ್ಲ, ಸನ್ಯಾಸ ಆಕಿನೇ ಅಂತಂದ. ಅಂದ್ಕೂಡ್ಲೆ ಅವ್ರವ್ವ ಅಂದ್ಲು, ಬ್ಯಾಡಪ್ಪ ಒಬ್ನಾದಿದಿ, ಚಂದಾಗಿ ನೀನು ಲಗ್ನ ಆಗು, ಲಗ್ನ ಆಗಿ ನೀ ಏನು ಮಾಡು, ಮಕ್ಕಳನ್ನ ಹಡಿ, ಮಕ್ಕಳನ್ನ ಹಡ ಸಂಸಾರ ಮಾಡಿ ನನ್ನ ಜ್ಯೋತಿಯನ್ನು, ವಂಶ ಜ್ಯೋತಿಯನ್ನು ನೀ ಬೆಳಗಿಸು ಅಂತಂದ. ಅಂದ್ಲು. ಅಂದ ಕೂಡ್ಲೆ ಆ ಶಂಕರಾಚಾರ್ಯ ಅಂದ, ನಾನು ಸನ್ಯಾಸಿ ಆಗವ ಅಂದ. ಒಂದಿನ ನದ್ಯಾಗ ಈಶಾಡಕತ್ತಿದ್ದ, ಅವ್ರವ್ ಬಟ್ಟಿ ತೊಳ್ಯಾಕತ್ತಿದ್ಲು. ತೊಳೆಯೋ ಮುಂದೆ ಮಸಳಿ ಬಂದು ಕಾಲು ಹಿಡಿತು ಶಂಕರಾಚಾರ್ಯದು. ಹಿಡಿದು ಕೂಡ್ಲೆ ಅಬಕ್ ಅಬಕ್ ಅನ್ನಕತ್ತಿದ. ಇನ್ನೇನು ನನ್ನ ಮಗ ಸಾಯ್ತಾನಂತ ಗೊತ್ತಾಯ್ತು, ಮಸುಳಿ ಹಿಡ್ದತಿ ಅಂದ. ಶಂಕರಾಚಾರ್ಯ ಹೇಳ್ತಾನೆ, ಯವ್ವ ನಾ ಸನ್ಯಾಸಿ ಆಗ್ಬೇಕಂತ ಮಾಡೀನಿ, ನೀ ಒಪ್ಪಿಗೆ ಕೊಡು ಸನ್ಯಾಸಿ ಆಗಂತ ಹೇಳಿ ಮಸುಳಿ ಕಾಲು ಬಿಡ್ತದೆ, ಇಲ್ಲಂದ್ರೆ ಸಾಯ್ತೀನಿ ನೋಡು ಅಂತಂದ. ಅಂದಾಗ ಅವರವ್ವ ಹೇಳಿದ್ಲು, ಭಾಳ ಭಾರವಾದಂಥ ಹೃದಯ, ತಾಯಿ ಹೃದಯ ಅಂದ್ರೆ ಹಂಗಿರ್ತತಿ, ಹೆಣ್ಣು ಮಕ್ಕಳ ಹೃದಯ ಅಂದ್ರೆ ಹಂಗಾಕಿ ಹೇಳ್ತಾಳೆ. ಅವರವ್ವ ಹೇಳ್ತಾಳೆ, ಏನು ಹೇಳ್ತಾಳೆ ಅಂತ ಕೇಳಿದ್ರೆ, ತಮ್ಮ ನೀ ಸಂಸಾರಿಕರಾಗಿರು, ಸನ್ಯಾಸಿ ಆಗಿರು ಇರು, ಎಲ್ಲರೂ ಇರು, ಒಟ್ಟು ಜೀವಂತಿರಪ್ಪ, ನನ್ನ ಆಶೀರ್ವಾದ ಇರ್ತದೆ, ನೀನು ತಿಳಿದಂಗೆ ಆಗು ಅಂತೇಳಿ ಆಶೀರ್ವಾದ ಕೊಟ್ಲು. ಮೊಸಳೆ ಬಿಡ್ತು. ಮುಂದೆ ಶಂಕರನಾಗಿ ಪರಿವರ್ತನೆಯಾದ. ನಾಲ್ಕು ಮೂಲೆಗೆ, ಭಾರತದ ನಾಲ್ಕು ಮೂಲೆಗೆ ನಾಲ್ಕು ಮಠವನ್ನು ಸ್ಥಾಪಿಸಿ ಅದ್ವೈತ ಸಿದ್ಧಾಂತವನ್ನು ಈ ಜಗತ್ತಿಗೆ ಕೊಟ್ಟು ಹೋದಂಥ ಯಾರಾದರೂ ವೀರ ಸನ್ಯಾಸಿ ಇದ್ದರೆ ಅವರು ಶಂಕರಾಚಾರ್ಯರು, ಶಂಕರಾಚಾರ್ಯರು ಅನ್ನುವಂಥದ್ದು ಬರ್ತದೆ. ಅದಕ್ಕೆ ಯಾಕೆ ಇದನ್ನೆಲ್ಲ ಹೇಳಿದೆ ಅಂತ ಕೇಳಿದರೆ, ಒಂದು ಹೆಣ್ಣು ಮನಸ್ಸು ಮಾಡಿದರೆ ಏನಾಗ್ತದೆ ಅಂತ ಕೇಳಿದರೆ, ಇದು ಎಲ್ಲವೂ ಆಗಿ ಪರಿವರ್ತನೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳುವಂಥವ್ರಾಗ್ತಾರೆ. ಅದಕ್ಕೆ ಹೆಣ್ಮಗಳು ತನ್ನ ಮನ್ಯಾಗಿದ್ದಾಗ ರಾಣಿ ಇದ್ದಂಗೆ ಇರ್ತಾಳಂತೆ. ಅವ್ರ ಮನ್ಯಾಗ ಇರ್ತಾಳೆ ತಂದೆ ತಾಯಿ ಹತ್ರ. ನೀವು ಹೆಂಗಿರ್ತೀರಿ ಅವಾಗಲ್ಲೇ? ಯವ್ವ ಹೆಂಗಿರ್ತೀರಿ? ರಾಣಿ ಇದ್ದಂಗೆ ಇರ್ತೀರಂತ ಮನ್ಯಾಗಿರ್ಬೇಕಾರೆ. ಲಗ್ನ ಆಗಿ ಗಂಡನ ಮನೆಗೆ ಬಂದು ಗುಟ್ಲೆ ಲಕ್ಷ್ಮಿ ಅಕ್ಕಳಂತೆ. ಏನೋ ಶಾಂತ, ಅಪ್ಪ ಅವನ ಹತ್ರ ಇರ್ಬೇಕಾದ್ರೆ ರಾಣಿಯಾಗಿದ್ಲು, ಲಗ್ನ ಆತು, ಗಂಡನ ಮನೆಗೆ ಬಂದ್ಲು, ಲಕ್ಷ್ಮಿ ಆದ್ಲು. ಲಕ್ಷ್ಮಿ ಆಗಿ ಗಂಡನ ಮನೆ ಕೆಲಸ ಮಾಡಾಕ ಹತ್ತಿದ್ಲು, ಬಾಯಿ ಆದ್ಲು.
ವಾ.
ಅರ್ಥ ಆಗುತ್ತಲ್ಲ? ಬಾಯಿ ಆದ್ಲು. ಈ ರೀತಿ ರಾಣಿ ಲಕ್ಷ್ಮಿ ಬಾಯಿ ಆಗಾಕತ್ತಾಳಲ್ಲ, ಆಗ್ಯಾಳಲ್ಲಕಿ. ಆಕಿ ನನ್ನ ಒನಕಿ ಒಬ್ಬ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಯಾರ ಕೈಯಾಗಿರ್ತೈತಿ ಅಂತ ಕೇಳಿದ್ರೆ, ಮಾಡ್ಕೊಂಡು ಗಂಡನ ಕೈಯಾಗಿರ್ತೈತಿ, ಮಾಡ್ಕೊಂಡು ಗಂಡನ ಕೈಯಾಗಿರ್ತೈತಿ. ಆಕಿ ಒಣಕಿ ಒಬ್ಬ ಆಗ್ಬಾರ್ದು. ಅದಕ್ಕಿಲ್ಲೇ ಶರಣಬಸಪ್ಪ ತನ್ನ ಹೆಂಡತಿ ಜೊತೆಗೆ ಹೆಂಗೆ ಬಾಳೆ ಮಾಡಾಕತ್ತಾನ ಅಂತ ಕೇಳಿದ್ರೆ, ಆಕಿ ಮನಸ್ಸು ಕೊಂಕಾಗ್ಲಾರ್ದಂಗೆ ನಡ್ಕೊಳಕತ್ತಾನ. ಆಕಿ ಹೆಂಗೆ ನಡ್ಕೊಳಕತ್ತಾಳ ಅಂತ ಕೇಳಿದ್ರೆ, ಅವನ ಮನಸ್ಸು ಕೊಂಕಾಗ್ಲಾರ್ದಂಗೆ ನಡ್ಕೊಳಕತ್ತಾಳ.
ಹೆಣ್ಣು ಕಣ್ಣಾಗಬೇಕು.